ವಿವೇಕ ಜ್ಯೋತಿ YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ 8ನೇ ತರಗತಿ NMMS ಪರೀಕ್ಷೆ ಮತ್ತು ಇತರ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವ ದೃಷ್ಟಿಯಿಂದ 8ನೇ ತರಗತಿ ಸಮಾಜ ವಿಜ್ಞಾನ ಪಾಠಗಳ ಪ್ರಮುಖ ಅಂಶಗಳನ್ನು ನೋಡುತ್ತಾ ಹೋಗೋಣ. ಅಧ್ಯಾಯ 16, ಮೌರ್ಯರು ಮತ್ತು ಕುಶಾಣರು. ಭಾರತ ಕಂಡ ಮೊತ್ತಮೊದಲ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯ. ಮೌರ್ಯರ ರಾಜಧಾನಿ ಪಾಟಲಿಪುತ್ರ, ಇಂದಿನ ಬಿಹಾರದ ರಾಜಧಾನಿ ಪಾಟ್ನಾ. ಇವರ ಆಳ್ವಿಕೆ ಪ್ರಾರಂಭಿಸಿದ್ದು ಮಗಧದಿಂದ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಮೌರ್ಯರ ಸುಪ್ರಸಿದ್ಧ ಅರಸ ಅಶೋಕ. ಮೆಗಸ್ತನೀಸನ ಇಂಡಿಕಾ ಗ್ರಂಥದಲ್ಲಿ ಚಂದ್ರಗುಪ್ತ ಮೌರ್ಯನ ಬಗ್ಗೆ ವರ್ಣನೆ ಇದೆ. ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ನೀಡಿದ ಗ್ರೀಕ್ ರಾಯಭಾರಿ ಮೆಗಸ್ತನೀಸ್. ಚಂದ್ರಗುಪ್ತ ಮೌರ್ಯನ ಮಂತ್ರಿ ವಿಷ್ಣುಗುಪ್ತ. ಚಂದ್ರಗುಪ್ತನ ಮಗ ಬಿಂದುಸಾರ. ಬಿಂದುಸಾರನ ಮಗ ಅಶೋಕ. ಕೌಟಿಲ್ಯನ ಇತರೆ ಹೆಸರುಗಳು ವಿಷ್ಣುಗುಪ್ತ, ಚಾಣಕ್ಯ. ಕೌಟಿಲ್ಯನು ರಚಿಸಿದ ಕೃತಿ ಅರ್ಥಶಾಸ್ತ್ರ. ಮೌರ್ಯರ ಪ್ರಮುಖ 5 ನಗರ ಕೇಂದ್ರಗಳು ಪಾಟಲಿಪುತ್ರ, ತಕ್ಷಶಿಲಾ, ಉಜ್ಜಯಿನಿ, ಕಳಿಂಗ, ಸುವರ್ಣಗಿರಿ. ಅಶೋಕನು ಯಾವ ಯುದ್ಧದಿಂದ ಮನಪರಿವರ್ತನೆಗೊಂಡ? ಕಳಿಂಗ ಯುದ್ಧ, ಸಾಮಾನ್ಯ ಶಕ ಪೂರ್ವ 261. ಕಳಿಂಗ ಯುದ್ಧದಿಂದ ಆದ ಪ್ರಾಣಹಾನಿಯಿಂದ ಅಶೋಕ ಬೌದ್ಧ ಧರ್ಮ ಸೇರಲು ಕಾರಣವಾಯಿತು. ಅಶೋಕನ ಬಿರುದುಗಳು ದೇವನಾಂಪ್ರಿಯ, ಪ್ರಿಯದರ್ಶಿ. ಅಶೋಕನನ್ನು ಪ್ರಭಾವಿಸಿದ್ದು ಬುದ್ಧ ಬೋಧಿಸಿದ ದಯೆ. ಅಶೋಕನು ಧರ್ಮ ಪ್ರಚಾರಕ್ಕಾಗಿ ನೇಮಿಸಿದ್ದು ಧರ್ಮ ಮಹಾಮಾತ್ರರು. ಮೌರ್ಯರ ಕಾಲದಲ್ಲಿ ರಾಜನ ಮೂಲ ಆದಾಯ ಭೂಕಂದಾಯ. ಮೌರ್ಯ ಸಾಮ್ರಾಜ್ಯದ ಇತಿಹಾಸವನ್ನು ಅರಿಯಲು ನಮಗೆ ಲಭ್ಯವಿರುವ ಆಧಾರಗಳು ಮೆಗಸ್ತನೀಸನ ಇಂಡಿಕಾ, ಕೌಟಿಲ್ಯನ ಅರ್ಥಶಾಸ್ತ್ರ, ವಿಶಾಖದತ್ತನ ಮುದ್ರಾರಾಕ್ಷಸ, ಶ್ರೀಲಂಕಾದ ಬೌದ್ಧ ಸಾಹಿತ್ಯ ಕೃತಿಗಳು ಆದಂತಹ ದೀಪವಂಶ ಮತ್ತು ಮಹಾವಂಶ, ಅಶೋಕನ ಶಾಸನಗಳು, ಗ್ರೀಕ್ ಬರಹಗಳು. ಕುಶಾಣರು. ಮೌರ್ಯರ ನಂತರ ಭಾರತವನ್ನಾಳಿದ ರಾಜಮನೆತನ ಕುಶಾಣರು. ಕುಶಾಣರು ಬೌದ್ಧ ಧರ್ಮಕ್ಕೆ ವಿಶೇಷ ಪ್ರೋತ್ಸಾಹ ನೀಡಿದರು. ಕುಶಾಣರ ಆಶ್ರಯದಲ್ಲಿ ಮಹಾಯಾನ ಪಂಥ ಹೆಚ್ಚಿನ ಪ್ರೋತ್ಸಾಹ ಪಡೆಯಿತು. ಕುಶಾಣರ ಕಾಲದಲ್ಲಿ ವಿಕಸಿತಗೊಂಡ ಶಿಲ್ಪಕಲೆ ಗಾಂಧಾರ ಶಿಲ್ಪಕಲೆ. ಕುಶಾಣರ ಮೂಲ ಮಧ್ಯ ಏಷ್ಯಾ, ಅಲೆಮಾರಿ ಜನಾಂಗಕ್ಕೆ ಸೇರಿದವರು. ಕುಶಾಣರ ಸಂತತಿ ಯೂಚಿ. ಕುಶಾಣರ ಸ್ಥಾಪಕ ಕುಜಲ ಕಡಪಿಸಸ್. ಕುಶಾಣರ ಪ್ರಮುಖ ದೊರೆಗಳು ವಿಮ್ ಕಡಪಿಸಸ್ ಮತ್ತು ಕನಿಷ್ಕ.
ಚಿನ್ನದ ನಾಣ್ಯಗಳನ್ನು ಹೊರಡಿಸಿದ್ದು ವಿಮ್ ಕಡಪಿಸಸ್. ಕನಿಷ್ಕನ ಕಾಲದಲ್ಲಿ ಕುಶಾಣರ ಸಾಮ್ರಾಜ್ಯ ಹೆಚ್ಚು ವಿಸ್ತರಿಸಿತು. ಕನಿಷ್ಕನ ಆಳ್ವಿಕೆ ಪ್ರಾರಂಭ ವರ್ಷ ಸಾಮಾನ್ಯ ಶಕ 78. ಕನಿಷ್ಕ ಅಧಿಕಾರಕ್ಕೆ ಬಂದ ನೆನಪಿಗಾಗಿ ಶಕಯುಗ, ಶಾಲಿವಾಹನ ಶಕ ಆರಂಭಿಸಿದನು. ಕನಿಷ್ಕ ದಕ್ಷಿಣದ ಸಾಂಚಿ ಹಾಗೂ ಪೂರ್ವದ ಬನಾರಸ್ಸಿನವರೆಗೆ ಸಾಮ್ರಾಜ್ಯ ವಿಸ್ತರಿಸಿದ್ದ. ಕನಿಷ್ಕನ ರಾಜಧಾನಿ ಪುರುಷಪುರ, ಮಥುರಾ ಮುಖ್ಯ ನಗರವಾಗಿತ್ತು. ಕನಿಷ್ಕನ ಕಾಲದಲ್ಲಿದ್ದ ಬೌದ್ಧ ವಿದ್ವಾಂಸರು ನಾಗಾರ್ಜುನ, ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ. ನಾಲ್ಕನೆಯ ಬೌದ್ಧ ಸಮಾವೇಶ ಕಾಶ್ಮೀರದಲ್ಲಿ ಕನಿಷ್ಕನ ನೇತೃತ್ವದಲ್ಲಿ ನಡೆಯಿತು. ಕನಿಷ್ಕನು ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ಮಧ್ಯ ಏಷ್ಯಾ ಹಾಗೂ ಚೀನಾಗಳಿಗೆ ನಿಯೋಗ ಕಳುಹಿಸಿದನು. ಬೌದ್ಧ ಮಹಾಸಮ್ಮೇಳನಗಳು. ಪ್ರಥಮ ಸಮ್ಮೇಳನ ಅಜಾತಶತ್ರು ರಾಜನ ಆಶ್ರಯದಲ್ಲಿ ರಾಜಗೃಹ ಎಂಬ ಸ್ಥಳದಲ್ಲಿ ಮಹಾಕಶ್ಯಪನ ಅಧ್ಯಕ್ಷತೆಯಲ್ಲಿ ನಡೆಯಿತು. ಎರಡನೆಯ ಸಮ್ಮೇಳನ ಕಾಲಾಶೋಕನ ಆಶ್ರಯದಲ್ಲಿ ವೈಶಾಲಿ ಎಂಬ ಸ್ಥಳದಲ್ಲಿ ಸಭಾಕಾಮಿ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಮೂರನೆಯ ಸಮ್ಮೇಳನ ಅಶೋಕನ ಆಶ್ರಯದಲ್ಲಿ ಪಾಟಲಿಪುತ್ರ ಎಂಬಲ್ಲಿ ಮೊಗ್ಗಲಿಪುತ್ತತಿಸ್ಸ ಇವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ನಾಲ್ಕನೆಯ ಸಮ್ಮೇಳನ ಕನಿಷ್ಕನ ರಾಜಾಶ್ರಯದಲ್ಲಿ ಕಾಶ್ಮೀರದ ಕುಂಡಲವನ ಎಂಬ ಸ್ಥಳದಲ್ಲಿ ವಸುಮಿತ್ರನ ಅಧ್ಯಕ್ಷತೆಯಲ್ಲಿ ನಡೆಯಿತು.
ಈಗ ಈ ಪಾಠದ ಪ್ರಶ್ನೋತ್ತರಗಳು. ರೋಮನ್ ಅಂಕಿ 1, ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ಪ್ರಶ್ನೆ ಸಂಖ್ಯೆ 1, ಚಾಣಕ್ಯನು ಕೌಟಿಲ್ಯ ಎಂದು ಪ್ರಖ್ಯಾತನಾದನು. ಪ್ರಶ್ನೆ ಸಂಖ್ಯೆ 2, ಮೌರ್ಯರ ರಾಜಧಾನಿ ಪಾಟಲಿಪುತ್ರ. ಪ್ರಶ್ನೆ ಸಂಖ್ಯೆ 3, ಕುಶಾಣರ ರಾಜಮನೆತನದ ಸಂಸ್ಥಾಪಕ ಕುಜಲ ಕಡ್ಪಿಸಸ್. ಪ್ರಶ್ನೆ ಸಂಖ್ಯೆ 4, ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಶಕಯುಗ ಎಂದು ಕರೆಯುತ್ತಾರೆ. ರೋಮನ್ ಅಂಕಿ 2, ಸಂಕ್ಷಿಪ್ತವಾಗಿ ಉತ್ತರಿಸಿ. ಅಶೋಕನ ಕಾಲದ ಪ್ರಮುಖ ನಗರಗಳು. ಉತ್ತರ: ಪಾಟಲಿಪುತ್ರ, ತಕ್ಷಶಿಲ, ಉಜ್ಜಯಿನಿ, ಕಳಿಂಗ ಹಾಗೂ ಸುವರ್ಣಗಿರಿ. ಪ್ರಶ್ನೆ ಸಂಖ್ಯೆ 6, ಅಶೋಕನ ಆಡಳಿತದ ಬಗ್ಗೆ ವಿವರಣೆ ಕೊಡಿರಿ. ವಿಶಾಲವಾದ ಸಾಮ್ರಾಜ್ಯವನ್ನು ವಿವಿಧ ಪ್ರಾಂತ್ಯಗಳಾಗಿ ವಿಂಗಡಿಸಿ ಆಳ್ವಿಕೆ ನಡೆಸಿದನು. ಧರ್ಮ ಪ್ರಚಾರಕ್ಕಾಗಿ ಧರ್ಮ ಮಹಾಮಾತ್ರರನ್ನು ನೇಮಕ ಮಾಡಿದ್ದ. ವ್ಯಾಪಕವಾದ ವ್ಯಾಪಾರ ಹಾಗೂ ಕೃಷಿಯ ಬೆಳವಣಿಗೆಯಾಯಿತು. ಕೃಷಿ ಹೆಚ್ಚಿಸಲು ವಿಶೇಷ ತೆರಿಗೆ ವಿನಾಯಿತಿ ಸೌಲಭ್ಯಗಳನ್ನು ನೀಡಲಾಗಿತ್ತು. ವಿಶಾಲವಾದ ಭೂಪ್ರದೇಶಗಳ ಆಳ್ವಿಕೆ ನಡೆಸಲು ವಿವಿಧ ಅಧಿಕಾರಿಗಳಿದ್ದರು. ಭೂಕಂದಾಯ ರಾಜನ ಮೂಲ ಆದಾಯವಾಗಿತ್ತು.
ಸಾಮ್ರಾಜ್ಯದಲ್ಲಿ ಗೂಢಚಾರ ವ್ಯವಸ್ಥೆ ಜಾರಿಯಲ್ಲಿತ್ತು. ಪ್ರಶ್ನೆ ಸಂಖ್ಯೆ 7, ಕುಶಾಣರು ಯಾವ ಸಂತತಿಗೆ ಸೇರಿದವರು? ಯೂಚಿ ಸಂತತಿಗೆ ಸೇರಿದವರು. ಪ್ರಶ್ನೆ ಸಂಖ್ಯೆ 8, ಕನಿಷ್ಕನ ಸಾಮ್ರಾಜ್ಯ ಎಲ್ಲಿಯವರೆಗೆ ಹರಡಿತ್ತು? ಉತ್ತರ, ದಕ್ಷಿಣದ ಸಾಂಚಿ ಹಾಗೂ ಪೂರ್ವದ ಬನಾರಸ್ಸಿನವರೆಗೆ ಹರಡಿತ್ತು. ಮಧ್ಯ ಏಷ್ಯಾವನ್ನು ಒಳಗೊಂಡ ಇವನ ಆಳ್ವಿಕೆ ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿತ್ತು. ಇಲ್ಲಿಯವರೆಗೆ ಮೌರ್ಯರು ಮತ್ತು ಕುಶಾಣರು ಪಾಠದ ಪ್ರಮುಖ ಅಂಶಗಳು ಮತ್ತು ಪ್ರಶ್ನೋತ್ತರಗಳನ್ನು ನೋಡಿದೆವು. ಹೀಗೆ ಎಲ್ಲ ಪಾಠಗಳ ವಿಡಿಯೋಗಳಿಗಾಗಿ
ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ತಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.